ಕೊಟ್ಟೂರು ತಾಲೂಕು ವರದಿಗಾರ ಪೂಜಾರ್ ಷಣ್ಮುಖ ಈಗ ಉಜಿನಿ ಗ್ರಾಮಕ್ಕೆ ಭೇಟಿ ನೀಡಿರ್ತೀವಿ. ಇಲ್ಲಿ ನಮ್ಮ ಹಿರಿಯರೆಲ್ಲರೂ ಇದ್ದಾರೆ, ಅವ್ರನ್ನ ಯಾವ ಥರ ಮತ ಹಾಕಿದ್ದಾರೆ ಅನ್ನೋದನ್ನು ಸ್ವಲ್ಪ ವಿಚಾರ ಮಾಡ್ತಾ ಇದ್ದೀವಿ. ಬನ್ನಿ ಅಣ್ಣ. ನಮಸ್ತೆ ಅಣ್ಣ. ಅಣ್ಣ, ಇಲ್ಲಿ ಓಟು ಯಾವ ರೇಂಜಿನಲ್ಲಿ ಅಂದರೆ ಪರ್ಸೆಂಟೇಜ್ ಯಾವ ಮಟ್ಟದಲ್ಲಿ ನಡೆದಿದೆ ಅಣ್ಣ?
ಇಲ್ಲಿ 80% ಆಕತಿ.
85%.
80% ಆಗ್ತದೆ.
ನಮ್ಮ ವಾರ್ಡಂತೂ ಆಗೈತಿ.
ಹೌದು, ಟೋಟು ಗ್ರಾಮ ಸರ್, ಉಜಿನಿ ಗ್ರಾಮ.
6 7
ಉಜಿನಿ ಗ್ರಾಮ 80%. ಎಲ್ಲರೂ ಓಟ್ ಹಾಕ್ತಾ ಇದ್ದಾರೆ.
ಎಲ್ಲರೂ ಎಲ್ಲ ಹೊರ ಹೋದವು, ಈಗ ಆಗೈತಿ.
ನಾವು ಹೊರ ಹೋದವ್ರಿ, 80% ಆಗೈತೆ.
ಈಗ 75 ಆಗೈತಿ, ಇನ್ನು 5% ಆಕತಿ.
ಈಗ ಆಗದೆ ಇರ್ತಕ್ಕಂಥ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ನಾವು ಬಂದು ಎಲ್ಲರೂ ಮತ ಹಾಕ್ರಿ ಅಂತ ಕೇಳ್ಕೊಂಡಿವಿ. ಈಗಲೂ ಕಾಯ್ತಾ ಇದ್ದೀವಿ, ಈಗಲೂ ಆಟೋ ಕಳಿಸಿದ್ದೀವಿ, ಬರ್ರಿ ಹಾಕ್ರಿ ಅಂತ.
ಹಾಂ,
ಮತದಾನದ ಹಕ್ಕು ಕಳ್ಕೊಬೇಡ್ರಿ, ಹಾಕ್ರಿ ಅಂತ.
ಜಾಗೃತಿ ಮೂಡಿಸ್ತಾ ಇದ್ದೀರಿ.
ಜಾಗೃತಿ ಮೂಡಿಸ್ತೀವಿ.
ಈ ದಿವಸ ಅಂದರೆ ನಮ್ಮ ದೇಶ ನಮ್ಮ ಹಕ್ಕು, ಈ ದಿವಸವನ್ನು ಯಾವ ರೀತಿ ಸಂಭ್ರಮಿಸ್ತೀರಿ ನೀವು?
ನಾವು ಇದು ಹಬ್ಬ, ಒಂದು
ಹಾಂ, ಇದು ನಾಡ ಹಬ್ಬ ಥರ.
ನಾಡ ಹಬ್ಬ, ಒಂದು ಪ್ರಜಾಪ್ರಭುತ್ವದ ಹಬ್ಬ, ಪ್ರಜಾಪ್ರಭುತ್ವದ ಹಬ್ಬ ಇದು.
ಹಾಂ ಹಾಂ, ಹೌದು ರೀ, ಹಬ್ಬ.
ಇದು 5 ವರ್ಷಕ್ಕೊಂದ್ಸಲ ಬರ್ತೈತಿ.
ನಾವು ಬರ್ತತಿ, ನಾವೆಲ್ಲರೂ ಮತದಾನ ಮಾಡಿ ನಾವು ನಮ್ಮ
ಎಲ್ಲರೂ ನಿಮ್ಮ ಇದನ್ನು ನಿಮ್ಮ ಹಕ್ಕು ಚಲಾಯಿಸ್ರಿ.
ಹಾಂ
ಇದು 5 ವರ್ಷಕ್ಕೊಂದ್ಸಲ ಬರೋದು.
ಹಾಂ, ಒಳ್ಳೆ ನಾಯಕನ ಆರಿಸ್ರಿ.
ದಯವಿಟ್ಟು ನೀವು ಯಾರು ಮಿಸ್ ಮಾಡ್ಕೋಬೇಡ್ರಿ.
ಹ್ಞೂ
ಒಳ್ಳೆ ಆಯ್ಕೆ ಮಾಡಿರಿ.
ಒಳ್ಳೆಯ ಇದು ಆಯ್ಕೆ ಮಾಡಿರಿ, ಒಳ್ಳೆಯವ್ರನ್ನ, ಒಳ್ಳೆಯ ವ್ಯಕ್ತಿನ.
ಕ್ಷೇತ್ರ ಅಭಿವೃದ್ಧಿಗೆ
ಹ್ಞೂ
ಕ್ಷೇತ್ರದ ಅಭಿವೃದ್ಧಿಗೆಗೋಸ್ಕರ ನೀವೆಲ್ಲರೂ ಒಂದು ಒಳ್ಳೆಯ ವ್ಯಕ್ತಿ ಆಯ್ಕೆ ಮಾಡಿ ಕಳಿಸ್ರಿ ಅಂತಂದು ಎಲ್ಲ ನಾವು ಹೇಳ್ತಾ ಇದ್ದೀವಿ.
ಹಾಂ ಅಣ್ಣ, ಈಗ ಹೊಸ್ದಾಗಿ ಆಗ್ತಕ್ಕಂಥ ಯುವಕರಿಗೆ ಈ ಸಲ ಫಸ್ಟಿಗೆ ಓಟ್ ಹಾಕ್ತಾರಲ್ಲ, ಅಂಥ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವರಿಗೆ ಒಂದು ಒಳ್ಳೆ ಸರಳತೆ, ಸಜ್ಜನಿಕೆ ಇರೋ ವ್ಯಕ್ತಿನ ಆಸ್ರಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ಒಂದು ಒಳ್ಳೇದಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಒಂದು ಜಾಗೃತವಾಗಿ ಮೂಡಿಸ್ರಿ, ಒಂದು ಸರಳತೆ ಇರೋ ವ್ಯಕ್ತಿಗಳನ್ನು ಅಂತ ನಾವು ಹೇಳ್ತೀವಿ.
ಅವ್ರು ಹೆಣ್ಮಕ್ಳು ಬರ್ತಾರೆ.
ಈ ಉಜ್ಜಿನಿ ಗ್ರಾಮದಲ್ಲಿ ಎಲ್ಲರೂ ಜಾಗೃತರಾಗಿ ಓಟನ್ನು ತಮ್ಮ ಹಕ್ಕು, ತಮ್ಮ ದೇಶವನ್ನು ಚಲಾಯಿಸ್ರಿ ಅನ್ನೋ ಮೂಲಕ ಕ್ಯಾಮ್ರಾಮ್ಯಾನ್ ಜೊತೆ ಷಣ್ಮುಖ ಕೊಟ್ಟೂರು.
ಬರ್ರಿ ಅಮ್ಮ, ಬರ್ರಿ ಅಮ್ಮ.